ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಶಾಂತ್ ಆಗಮನವಾಗೇ ಬಿಡ್ತಾ. ಈ ಕಡೆ ಅತ್ತೆ ಸೊಸೆ ನಡುವೆ ಇರೋ ಬೆರುಕು, ಅಕ್ಕ ಮಾಡ್ತಿರೋ ಆ ಒಂದು ಆಟ ಎಲ್ಲ ಕೂಡ ಗೊತ್ತಾಗೋಯ್ತಾ ಸುಶಾಂತ್ಗೆ. ಏನಾಗ್ತದೆ ಅನ್ನೋದನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಹತ್ರ ಇಲ್ಲಿ ಅಮ್ಮು ವಿಡಿಯೋ ಇದೆ, ಅಮ್ಮು ವಿಡಿಯೋ ಸಿಕ್ಕಾಕೊಂಡಿದೆ. ಅಮ್ಮು ವಿಡಿಯೋ ಎಲ್ಲಿ ತೋರಿಸ್ಬಿಡ್ತಾಳೆ ಸುಶಾಂತ್ ಬಂದ ತಕ್ಷಣ ಅನ್ನೋ ಟೆನ್ಷನ್ ಅಮ್ಮುಗೆ ಶುರುವಾಗಿದೆ. ಆದರೆ ಇಲ್ಲಿ ಆರಾಧನಾ ಮಾವ ಹೇಳಿದಾಗೆ ಜವಾಬ್ದಾರಿನೋ ತಗೊಂಡು ಈ ಕಡೆ ಅತ್ತೆ ಮನಸ್ಸನ್ನ ಗೆಲ್ಲಬೇಕು ಅಂತ ರೆಡಿಯಾಗಿದ್ದಾಳೆ. ಈ ಕಡೆ ಅತ್ತೆ ತನ್ನ ಮಗ ಬರ್ತಾನೆ ಅಂತ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಅಡುಗೆ ಮನೆಗೆ ಹೋಗಿದ್ದೆ. ಅತ್ತೆ ನಾನು ಅಡುಗೆ ಮಾಡ್ತೀನಿ ಬನ್ನಿ ಅಂದಾಗ ಏನೂ ಕೂಡ ಬೇಕಾಗಿಲ್ಲ, ನೀನು ಇಲ್ಲಿಂದ ಹೊರಡು ಅಂತ ಹೇಳಿದ್ದಕ್ಕೆ ಯಾಕತ್ತೆ ನಾನು ಅಡುಗೆ ಮನೆಗೆ ಬಂದರೆ ದಿನ ನೀನೇ ಬಂದು ಅಡುಗೆ ಮಾಡು, ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿ ಕರೆದ್ಬಿಡ್ತೀನಿ ಅಂತ ಭಯ ಆಗ್ತಿದ್ಯಾ ನಿಮಗೆ ಅಂತ ಹೇಳಿ ಈ ಕಡೆ ಬನ್ನಿ ಅತ್ತೆ ನಾನು ಮಾಡ್ತೀನಿ, ನೀವು ಹೇಳ್ಕೊಡಿ ಅಂತ ಹೇಳಿ ತಾನೇ ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ ಆರಾಧನಾ. ನಂತರ ಬೀನೀಸ್ ಕಟ್ ಮಾಡ್ತಾಳೆ. ನಂತರ ಹೇಗತ್ತೆ ಬೀನೀಸ್ ಪಲ್ಯ ಮಾಡೋದು ಅಂತ ಕೇಳಿ ಅತ್ತೆ ಹೇಳಿದಾಗೆ ಬೀನೀಸ್ ಪಲ್ಯ ಮಾಡ್ತಿದ್ದಾಳೆ. ಜೊತೆಗೆ ಅತ್ತೆ ಸುಶಾಂತ್ಗೆ ಪಲಾವ್ ಅಂದರೆ ಇಷ್ಟ, ಪಲಾವ್ ಕೂಡ ಮಾಡ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಈ ಕಡೆ ತಮ್ಮ ಕೆಲಸದವ್ರನ್ನ ನೋಡ್ತಾ ಇದ್ರೆ ಅವರು ಕೂಡ ಸ್ಮೈಲ್ ಮಾಡ್ತಿದ್ದಾರೆ ಸಾವಿತ್ರಿ ಅವ್ರಿಗೆ. ನಂತರ ಅತ್ತೆ ಸ್ವೀಟ್ ಏನು ಮಾಡ್ತಾ ಇಲ್ವಾ, ಸ್ವೀಟ್ ಕೂಡ ಸುಶಾಂತ್ ಅವ್ರಿಗೆ ಇಷ್ಟ ಅಲ್ವಾ, ಏನು ಸ್ವೀಟ್ ಇಷ್ಟ ಆತ ಅಂತ ಕೇಳ್ತಿದ್ದಾಳೆ ಆರಾಧನಾ. ಯಾಕೆ ಎಲ್ಲ ಗೊತ್ತು ಸುಶಾಂತ್ ಬಗ್ಗೆ ಅಂತ ಹೇಳ್ತೀಯ, ಅವ್ನಿಗೆ ಏನು ಸ್ವೀಟ್ ಇಷ್ಟ ಅಂತ ಗೊತ್ತಿಲ್ವಾ ನಿನಗೆ ಅಂತ ಹೇಳಿದ್ರೆ ನೀವು ಹೇಳಿದ್ರೆ ತಿಳ್ಕೊತೀನಿ ಅತ್ತೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದಕ್ಕೆ ಈ ಕಡೆ ಕ್ಯಾರೆಟ್ನೆಲ್ಲ ತೊಳೆದಿಡು ಅಂತ ಹೇಳಿ ಕೆಲಸದವ್ರಿಗೆ ಹೇಳಿದ್ದಕ್ಕೆ, ಹಾಗಿದ್ರೆ ಕ್ಯಾರೆಟ್ ಅಂದರೆ ಕ್ಯಾರೆಟ್ ಅಲ್ವಾ ಇಷ್ಟನಾ, ಸರಿ ಆಯಿತು ಅತ್ತ ನೀವೇ ಹೇಳ್ಕೊಡಿ, ನಾನೇ ಎಲ್ಲ ಕೂಡ ಮಾಡ್ತೀನಿ ಅಂತ, ನಾನೇ ಮಾಡ್ತೀನಿ ಅಂತ ಸಾವಿತ್ರಿ ಅವರು ಕ್ಯಾರೆಟ್ ಅಲ್ವಾ ನನ್ನ ಮಗಂಗೆ ಅಂತ ಹೇಳಿದ್ರು. ಇಲ್ಲಿ ಆರಾಧನಾ ನಾನೇ ಮಾಡ್ತೀನಿ ಅಂತ ಇನಿಷಿಯೇಟಿವ್ ತಗೋತಾಳೆ. ನಂತರ ಅತ್ತೆ ಹೇಗೆ ಮಾಡೋದು ಅಂತ ಹೇಳ್ಕೊಡಿ. ಸರಿ ನೀವು ಹೇಳ್ಕೊಡಲ್ವಾ, ಸರಿ ಬಿಡಿ, ಯೂಟ್ಯೂಬಲ್ಲಿ ನೋಡಿಕೊಂಡು ಹೇಗೆ ಮಾಡೋದು ಅಂತ ನೋಡಿ ನಾನೇ ಕಲ್ತ್ಕೊಂಡು ಮಾಡ್ತೀನಿ. ಆಮೇಲೆ ಅದನ್ನು ತಿನ್ನೋದು ನಿಮ್ಮ ಮಗನೇ ತಾನೇ, ಏನಾದ್ರೂ ಆಮೇಲೆ ಚೆನ್ನಾಗಿಲ್ಲ ಅಂದರೆ ನಾನೆಲ್ಲ ಹೊಣೆ ಅಪ್ಪ ಅಂತ ಹೇಳಿದ್ದಕ್ಕೆ ನಂತರ ಹೇಗೆ ಕ್ಯಾರೆಟ್ ಹಲ್ವ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತಾರೆ ಈ ಕಡೆ ಸಾವಿತ್ರಿ ಅವರು. ಕ್ಯಾರೆಟ್ ಹಲ್ವ ಪ್ರಿಪೇರ್ ಮಾಡ್ತಿದ್ದಾಳೆ ಆರಾಧನಾ. ನಂತರ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಈ ಕಡೆ ಅಮ್ಮು ಅಂತೂ ವೀಡಿಯೋ ಡಿಲೀಟ್ ಮಾಡಿಲ್ಲ, ಅವಳು ವೀಡಿಯೋ ಸೇಫ್ ಆಗಿ ಇಟ್ಕೊಂಡಿದ್ದಾಳೆ. ಸುಶಾಂತ್ ಬಂದ ತಕ್ಷಣ ತೋರಿಸಿದ್ರೆ ನಾನು ಏನು ಮಾಡಲಿ, ನನ್ನ ಕತೆ ಮುಗ್ದು ಹೋಗುತ್ತೆ, ಸುಶಾಂತ್ಗೆ ನಾನು ಏನು ಅಂತ ಗೊತ್ತಾಗ್ಬಿಡತ್ತೆ, ಏನಪ್ಪ ಮಾಡಲಿ, ಆಮೇಲೆ ಸುಶಾಂತ್ ನನ್ನ ಬಗ್ಗೆ ಸಿಟ್ಟು ಮಾಡ್ಕೊಂಡ್ಬಿಡ್ತಾನೆ, ಸೇಫಾಗಿ ಇಟ್ಕೊಂಡು ಅದನ್ನ ಇಟ್ಕೊಂಡು ನನಗೆ ಹೆದರಿಸ್ತಿದ್ದಾಳೆ, ಸುಶಾಂತ್ ಬಂದ ತಕ್ಷಣ ತೋರ್ಸೋಕೆ ರೆಡಿ ಆಗಿದ್ದಾಳೆ ಅವಳು ಅಂತ ಅಮ್ಮು ಹೆದರ್ಕೋತಿದ್ರೆ, ನೋಡು ಅಮ್ಮು ನೀನು ಎಷ್ಟು ಬುದ್ಧಿವಂತ, ಆದರೂ ಕೂಡ ನೀನು ಅವಳ ಫೋನಲ್ಲಿ ವೀಡಿಯೋನ ಮತ್ತೆ ರಿಟ್ರೀವ್ ಮಾಡಿದಾಳೆ, ಮಾಡ್ಬೋದು ಅಂತ ಯಾಕೆ ತಿಳ್ಕೊಳ್ಳಿಲ್ಲ, ನೀನು ಎಂಥ ತಪ್ಪು ಮಾಡಿಬಿಟ್ಟೆ, ಅವಳು ವೀಡಿಯೋ ಮಾಡೋದಕ್ಕೆ ಯಾಕೆ ಅವಕಾಶ ಕೊಟ್ಟೆ, ಏನು ಹೇಳಬೇಕು ನಿನಗೆ, ಖಂಡಿತ ಸುಶಾಂತ್ ಬಂದ ತಕ್ಷಣ ಅವಳು ವೀಡಿಯೋ ತೋರಿಸೇ ತೋರಿಸ್ತಾಳೆ, ಅದಕ್ಕೂ ಮುನ್ನ ನೀನು ಅದನ್ನು ಹೇಗಾದರೂ ಮಾಡಿ ಡಿಲೀಟ್ ಮಾಡಬೇಕು, ಅವಳು ತೋರಿಸದೇ ಇರೋ ರೀತಿ ಏನಾದರೂ ಮಾಡಬೇಕು, ಏನು ಮಾಡೋದು ಅಂತ ಹೇಳ್ತಿದ್ರೆ ಹೇಳಿ ಮಾವ ಏನು ಮಾಡೋದು ಅಂತ ನನಗಂತೂ ತಲೆನೇ ಓಡ್ತಾ ಇಲ್ಲ ಅಂತ ಅಮ್ಮು ಹೇಳ್ತಿದ್ದಾಳೆ. ಏನು ಮಾಡೋದು ಅಂದರೆ ಒಂದು ಐಡಿಯಾ ಬಂತು. ಅವಳು ನಿಜವಾಗ್ಲೂ ಎಮೋಷ್ನಲಿ ಬ್ಲಾಕ್ ಮಾಡಿದ್ರೆ ಖಂಡಿತ ಬ್ಲಾಕ್ ಆಗ್ತಾಳೆ. ಅದಕ್ಕೋಸ್ಕರ ನೀನು ಹೋಗ್ಬಿಟ್ಟು ಅವಳು ಕಾಲು ಬಿದ್ಬಿಡು, ದಯವಿಟ್ಟು ಕ್ಷಮಿಸ್ಬಿಡು ಅಂತ. ಖಂಡಿತ ಅವಳಂತೂ ವಿಡಿಯೋ ತೋರ್ಸೋಕ್ಕೆ ಮುಂದಾಗೋದೇ ಇಲ್ಲ ಅಂತ ಗಣಪತಿ ಅಂಕಲ್ ಹೇಳಿದ್ದಕ್ಕೆ ಏನು ಅನ್ಕೊಂಡಿದ್ರ ಮಾವ ನೀವು ನನ್ನ ಬಗ್ಗೆ? ಅವಳ ಕಾಲಿಗೆ ಬೀಳ್ಬೇಕಾ ನಾನು? ಏನು ಅನ್ಕೊಂಡಿದ್ರ ನೀವು? ಯಾವುದೇ ಕಾರಣಕ್ಕೂ ಅವಳ ಕಾಲಿಗೆ ಬೀಳೋ ಮಾತೇ ಇಲ್ಲ, ಬೇರೆ ಏನಾದರೂ ಇದ್ದರೆ ಹೇಳಿ ಅಂತ ಅಮ್ಮು ಹೇಳ್ತಿದ್ದಾಳೆ. ಕಾಲಿಗೆ ಬೀಳೋದು ತುಂಬ ಒಳ್ಳೆ ಉಪಾಯ ಆಗಿತ್ತು, ಯಾಕಂದರೆ ನೀನು ಬಿದ್ದ ತಕ್ಷಣ ಅವಳು ಹಿಂದೆ ಮುಂದೆ ಯೋಚನೆ ಮಾಡದೆ ಆ ವಿಡಿಯೋನ ತೋರ್ಸೋಕೆ ಮುಂದಾಗ್ತಿರ್ಲಿಲ್ಲ. ಖಂಡಿತ ಅವಳು ಎಮೋಷ್ನಲಿ ಲಾಕ್ ಆಗ್ತಾ ಇದ್ಲು. ಸರಿ ಆಯಿತು, ನೀನು ಏನು ಮಾಡಬೇಕು ಅಂದರೆ ಒಂದು ಐಡಿಯಾ ಬಂತು, ಹೇಗಾದರೂ ಮಾಡಿ ಅವಳನ್ನ ಎಮೋಷ್ನಲಿ ಬ್ಲಾಕ್ ಮಾಡಬೇಕು. ಆಗ ಅವಳು ಡೈವರ್ಟ್ ಆಗ್ತಾಳೆ. ಆ ಟೈಮಲ್ಲಿ ನಾವು ವಿಡಿಯೋ ಎದುರಿಸ್ಬೋದು, ಜೊತೆಗೆ ಬಂದ ತಕ್ಷಣ ಅವಳು ತೋರಿಸೋದನ್ನು ತಡಿಬಹುದು ಅಂತ ಒಂದು ಪಕ್ಕಾ ಪ್ಲ್ಯಾನ್ ಹೇಳ್ಕೊಡ್ತಾರೆ ಈ ಕಡೆ ಗಣಪತಿ ಅಂಕಲ್. ಅದೇನು ಅಂದರೆ ಈ ಕಡೆ ರೇವತಿಯವರು ಮನೆ ಪಕ್ಕ ಕೆಲ್ಸಕ್ಕೆ ಬರ್ತಿದ್ದಾರೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ಆ ಒಂದು ವಿಷಯನ ಇಟ್ಕೊಂಡು ಅವಳಿಗೆ ಎಮೋಷ್ನಲಿ ಹರ್ಟ್ ಮಾಡಿದ್ರೆ ಅವಳು ಡೈವರ್ಟ್ ಆಗ್ತಾಳೆ, ಆಗ ಆ ವಿಡಿಯೋ ತೋರಿಸೋದನ್ನು ಅವಳು ಮುಂದೆ ಹಾಕ್ತಾಳೆ ಅನ್ನೋದು ಅವರಿಬ್ಬರ ಆಲೋಚನೆ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಗಣಪತಿ ಅಂಕಲ್ ರೇವತಿ ಅವರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ರೇವತಿ ಅವರು ಕೂಡ ಆರಾಧನಾ ಪಕ್ಕದ ಮನೆಗೆ ಕೆಲ್ಸಕ್ಕೆ ಬರ್ತಿದ್ದಾರೆ, ಯಾರೂ ಕೂಡ ತನ್ನ ನೋಡಬಾರ್ದು ಅಂತ ಮುಖ ಮುಚ್ಕೊಂಡು ಬರ್ತಾ ಇದ್ರೆ ಇಲ್ಲಿ ಗಣಪತಿ ಅಂಕಲ್ ಅವ್ರು ಬರೋದನ್ನೇ ವೆಯ್ಟ್ ಮಾಡಿದ್ದೆ, ರೇವತಿ ಅವರು ಬರ್ತಿರೋದನ್ನ ನೋಡಿದ್ದೆ, ಅಬ್ಸರ್ವ್ ಮಾಡಿದ್ದೆ, ಒಳಗಡೆ ಹೋಗ್ತಿದ್ದಾರೆ. ಆದರೆ ಅದಕ್ಕೂ ಮುನ್ನವಾಗಿ ಈ ಕಡೆ ಎಲ್ಲರೂ ಕೂಡ ಅಡುಗೆ ಮನೇಲಿ ಕೆಲಸ ಮಾಡಬೇಕಿದ್ರೆ ಫೈನಲಿ ಸುಶಾಂತ್ ಬಂದೇ ಬಿಡ್ತಾನೆ. ಸುಶಾಂತ್ ಬಂದ ಅಂತ ಅಮ್ಮ ಹೆಂಡತಿ ಇಬ್ಬರು ಕೂಡ ಓಡಿ ಹೋಗ್ತಾರೆ. ನಂತರ ಸುಶಾಂತ್ ಕಣ್ಮುಂದೆ ಮೊದಲಾಗಿ ಬರುವುದು ಆರಾಧನಾ. ಆರಾಧನಾ ನೋಡಿದ ತಕ್ಷಣ ಕಳೆದು ಹೋಗ್ತಿದ್ದಾನೆ. ಈ ಕಡೆ ಅಮ್ಮ ಕೂಡ ಬರ್ತಾರೆ, ಬಟ್ ಅವರಿಬ್ರು ಮಾತಾಡಿ ಖುಷಿಯಿಂದ ಮಾತಾಡ್ತಿರ್ತಾರೆ. ತನ್ನ ಕಡೆ ನೋಡ್ತಾನೆ ಇಲ್ಲ ಅಂತ ಅಮ್ಮಂಗಲ್ಲಿ ತುಂಬಾನೇ ಬೇಜಾರಾಗ್ತಾ ಇರತ್ತೆ. ಈ ಕಡೆ ಸುಶಾಂತ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಂಡೆ ಅಂತಿದ್ರೆ ನಾನು ಕೂಡ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಂಡೆ ಅಂತ ಇಲ್ಲಿ ಆರಾಧನಾ ಕೂಡ ಹೇಳ್ತಿದ್ದಾಳೆ. ನಂತರ ಈ ಕಡೆ ನಿಜವಾಗ್ಲೂನಾ ಅಂತ ಕೇಳಿದಕ್ಕೆ ಹೌದು ಅಂತ ಹೇಳ್ತಿದ್ದಾಳೆ. ಹೇಗಿದ್ರ ಏನು ಅಂತ ಹಾಗೆ ವಿಚಾರ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಮ್ಮ ಬರ್ತಾಳೆ. ಅಮ್ಮನ ನೋಡಿದೆ, ಏನಪ್ಪ ಸುಶಾಂತ್ ನೀನೊಬ್ಬರೇ, ನಿನಗೆ ನೀನೊಬ್ಬನೇ ಹೆಂಡತಿ ಮಾತ್ರ ಕಾಣಿಸ್ತಿದ್ದಾಳ, ನಾವ್ಯಾರು ಕೂಡ ಕಾಣಿಸ್ತಿಲ್ವಾ, ನಾವು ಕೂಡ ಇದೀವಪ್ಪ ಅಂತ ಹೇಳಿದ ತಕ್ಷಣ ಈ ಕಡೆ ಅಯ್ಯೋ ಅಕ್ಕ ಅಮ್ಮ ನಿಮ್ಮನ್ನು ಮರೆಯೋಕ್ಕಾಗತ್ತಾ, ಹೇಗಿದ್ದೀರಾ ಅಂತ ಕೇಳ್ತಿದ್ರೆ ಇವಾಗ ಕೇಳ್ತಿದ್ಯಲ್ಲ, ಅಷ್ಟೊತ್ತಿಂದ ನಾವು ಕೂಡ ಇಲ್ಲೇ ಇದ್ವಿ ಅಲ್ವಾ ಅಂತ ರೇಗಿಸ್ತಿದ್ದಾಳೆ ಈ ಕಡೆ ಅಮ್ಮು. ಆದರೆ ಇಲ್ಲಿ ಅಮ್ಮಂಗೆ ತುಂಬಾನೇ ಹರ್ಟ್ ಆಗ್ತಿದೆ, ತನ್ನ ಮಗ ತನ್ನನ್ನು ಬಿಟ್ಟು ಹೆಂಡತಿ ಸೈಡ್ ವಾಲ್ತಿದ್ದಾನೆ ಅಂತ. ನಂತರ ಹೇಗಿತ್ತು ಎಲ್ಲ ಅಂತ ಕೇಳಿದಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾನೆ. ಕಾನ್ಫರೆನ್ಸ್ ಎಲ್ಲ ಹೇಗಾಯಿತು ಅಂತ ಅಮ್ಮ ಕೇಳ್ತಾರೆ. ತುಂಬ ಚೆನ್ನಾಗಾಯಿತು ಅಮ್ಮ ಕಾನ್ಫರೆನ್ಸ್ ಎಲ್ಲ, ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ತಿದ್ರೆ ಸುಶಾಂತ್, ಏನಪ್ಪ ಕಾನ್ಫರೆನ್ಸ್ಗೆ ಹೋಗಿದ್ದಕ್ಕೆ ಮಿಸ್ ಮಾಡ್ಕೊಂಡ್ಯಾ, ಮನೆ ಬಿಟ್ಟು ಹೋಗಿ ವಟಾರದಲ್ಲಿದ್ದಾಗ ಮಿಸ್ ಮಾಡ್ಕೊಳ್ಳಿಲ್ಲ, ಮತ್ತೆ ಮನೆಗೆ ಬಂದು ವಾಪಸ್ ಹೋದಾಗ ಮಿಸ್ ಮಾಡ್ಕೊಳ್ಳಿಲ್ಲ, ಇವಾಗ ಮಿಸ್ ಮಾಡ್ಕೋತಿದ್ಯಾ ಅಂದರೆ ಅದನ್ನು ನಂಬೇಕಾ ನಾವು? ಮಿಸ್ ಮಾಡ್ಕೋತಿದ್ಯಾ ಅಂದರೆ ಅದು ನಿನ್ನ ಹೆಂಡತಿಗೋಸ್ಕರ ಮಿಸ್ ಮಾಡ್ಕೋತಿದ್ಯಾ, ಅದನ್ನು ಹೇಳು ಒಪ್ತೀವಿ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಸುಳ್ಳು ಹೇಳಬೇಡ ನೀನು ಅಂತ ಅಮ್ಮು ಹೇಳ್ತಿದ್ದಾಳೆ ಸುಶಾಂತ್ಗೆ. ಅಕ್ಕ ಅದು ಸರಿ ಏನು ಮಾಡಿದೆ ನನ್ನ ಟಾಸ್ಕ್ನ ಅಂದಾಗ ಸೂಪರ್ವಾಗಿ ಪ್ರೋಗ್ರೆಸ್ ಆಗ್ತಿದೆ ಅಂತ ಹೇಳ್ತಾರೆ. ಏನು ಟಾಸ್ಕ್ ಅದು ಅಂತ ಸಾವಿತ್ರಿ ಕೇಳಿದಕ್ಕೆ ಅದೆಲ್ಲ ನಂದು ಅಕ್ಕೊಂದು ಸೀಕ್ರೆಟ್ ವಿಷಯ ಅಂತ ಹೇಳ್ತಿದ್ದಾರೆ. ನಂತರ ಏನಿದು ಅವಳು ಭಯನೇ ಪಡ್ತಿಲ್ವಲ್ಲ, ಖುಷಿ ಖುಷಿಯಾಗಿದ್ದಾಳಲ್ಲ, ಇಲ್ಲ ಸುಶಾಂತ್ ಅವ್ರಿಗೆ ಮೊದಲು ಆ ವಿಡಿಯೋನ ತೋರಿಸ್ಬೇಕು ಅಂತ ಆರಾಧನಾ ಅನ್ಕೋತಾಳೆ. ನಂತರ ಆರಾಧನಾ ಮತ್ತು ಸುಶಾಂತ್ ಇಬ್ರು ಕೂಡ ಫ್ರೆಶ್ ಅಪ್ ಆಗಬೇಕು ಅಂತ ಹೋಗ್ತಾರೆ. ಈ ಕಡೆ ಫ್ರೆಶ್ ಅಪ್ ಆಗಿ ಅಂತ ಅಮ್ಮ ಹೇಳಿ ಬಟ್ಟೆ ತೊಗೊಂಡು ಹೋಗ್ಬೇಕು. ಅಷ್ಟರಲ್ಲಿ ಆರಾಧನನೇ ಹೇಳ್ಬಿಟ್ಟು ಬಟ್ಟೆ ತೊಗೊಂಡು ಹೋಗ್ಬಿಡ್ತಾಳೆ. ಅದು ಕೂಡ ಇಲ್ಲಿ ಅವರ ಮನಸ್ಸಿಗೆ ನೋವಾಗುತ್ತಾ. ನಂತರ ಅಮ್ಮು ಇದನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ಯಾ ನೋಡಿದ್ಯಾ ಅಮ್ಮ, ಬಂದಿರೋ ಸೊಸೆ ನಿನ್ನ ಮಗನ ಹೇಗೆ ತನ್ನತ್ತ ಸೆಳ್ಕೊತಿದ್ದಾಳೆ ಅಂತ ಇದೇ ರೀತಿ ಸೆಳ್ಕೊಂಡು ಈ ಮನೇನ ಸರ್ವನಾಶ ಮಾಡಿ ಸೇಡ್ನ ತೀರಿಸ್ಕೋತಾಳೆ ಅಂತ ಹೇಳಿ ಅಮ್ಮು ಅಲ್ಲಿಂದ ಹೋಗ್ತಾಳೆ. ನಂತರ ಸಾವಿತ್ರಿ ಅವ್ರಿಗೆ ಟೆನ್ಷನ್ ಆಗುತ್ತೆ. ನಂತರ ಅಲ್ಲಿ ಅಕ್ಕ ಎಷ್ಟು ಒಳ್ಳೆಯವಳಲ್ವಾ, ನಿಮ್ಮಿಬ್ರು ನೋಡಿ ನಂಗೆ ತುಂಬಾ ಖುಷಿ ಆಯಿತು, ನೀವಿಬ್ರು ಕೂಡ ಒಟ್ಟಿಗೆ ಬಂದರೆ ಅಡುಗೆ ಮನೇಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ರ, ತುಂಬ ಅಲ್ಲ ಅಂದರೂ ಒಂದಷ್ಟಾದರೂ ಮಾಡಿದಾಳಲ್ವಾ, ನನ್ನ ಅಕ್ಕನ ಮೇಲೆ ನಂಗೆ ಅಷ್ಟು ನಂಬಿಕೆ ಇತ್ತು, ನನ್ನ ಅಕ್ಕ ಮಾಡೇ ಮಾಡ್ತಾಳೆ ಅಂತ ಅಕ್ಕನ ಬಗ್ಗೆ ಹೊಗಳುತ್ತಿದ್ರೆ ಏನಪ್ಪ ಇದು, ಇವ್ರಿಗೆ ಹೇಗೆ ವಿಡಿಯೋ ತೋರಿಸ್ತೀನಿ, ಇವ್ರಿಗೆ ಅವ್ರ ಅಕ್ಕ ಎಂತುಳು ಅಂತ ತೋರಿಸ್ತೀನಿ ಅಂತ ಅನ್ಕೋತಿದ್ರೆ ಈ ಕಡೆ ಸೀರೆ ಕೊಡ್ತಾರೆ. ಸೀರೆನ ನೋಡಿ ಆರಾಧನೆಗೆ ಖುಷಿ ಆಗತ್ತೆ. ನಂತರ ಅಕ್ಕನ ಹೊಗಳುಕೊಂಡಿದ್ದೆ ಹೊಗಳುತ್ತಾ ಹೊಗಳುತ್ತಾನೆ ಬಿಟ್ಬಿಡ್ತಾರೆ ಈ ಕಡೆ ಸುಶಾಂತ್. ಹಾಗಾಗಿ ಆರಾಧನೆ ಈಗ ಏನೂ ಮಾತಾಡೋಕ್ಕಾಗೋದಿಲ್ಲ. ನಂತರ ಈ ಕಡೆ ಅಪ್ಪ ಬರ್ತಾರೆ. ಅಪ್ಪನ ಹತ್ರ ಸುಶಾಂತ್ ಹೋಗ್ತಾರೆ. ಹೇಗಾಯಿತು ಮಗನೇ ಕಾನ್ಫರೆನ್ಸ್ ಅಂದಾಗ ತುಂಬ ನೆಟ್ವರ್ಕ್ ಎಲ್ಲ ಬೆಳೀತು, ಕ್ಲೈಂಟ್ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು, ತುಂಬಾ ತಿಳ್ಕೊಂಡೆ ಅಂತ ಹೇಳ್ತಾರೆ. ನೋಡ್ತೀಯಾ ನನ್ನ ಮಗನಿಗೆ ಜವಾಬ್ದಾರಿ ಬಂದ್ಬಿಟ್ಟಿದೆ, ಇದೆಲ್ಲದಕ್ಕೂ ಕಾರಣ ಆರಾಧನಾ ಅಂತ ಸಾವಿತ್ರಿ ಅವ್ರಿಗೆ ಹೇಳ್ತಿದ್ದಾರೆ. Because Savitri ಅವ್ರು ಕೂಡ ಅಲ್ಲೇ ಇದ್ದಾರೆ. ಏನ್ರಿ ಮಗ ಬಂದು ಈಗ ಒಂದು ಗಂಟೆ ಆಗಿಲ್ಲ, ಆಲ್ರೆಡಿ ಜವಾಬ್ದಾರಿ ಅದು ಇದು ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಗಂಡಂಗೆ ಗೊತ್ತಾಗತ್ತೆ ಧರ್ಮ ಅಂಕಲ್ಗೆ, ತನ್ನ ಸೊಸೆ ಬಗ್ಗೆ ಮಾತಾಡಿದ ತಕ್ಷಣ ಇಲ್ಲಿ ಹೆಂಡತಿಗೆ ಕೋಪ ಬಂತು ಅಂತ. ನಂತರ ಅಯ್ಯೋ ನನ್ನ ಮಗಂಗೆ ನಾವೆಲ್ಲ ಎಲ್ಲಿ ಕಾಣಿಸ್ತೀವಿ, ಫಸ್ಟ್ ಅವ್ನ ಹೆಂಡ್ತಿನೇ ತಾನೇ ಕಾಣಿಸೋದು, ಫಸ್ಟ್ ಊಟಕ್ಕೆ ಬಾ ಅಂದಾಗ ಏನಮ್ಮ ನಾನು ನಿನ್ನ ಫಸ್ಟು ಮಾತಾಡಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ಯಾ, ಆರಾಧನಾ ಫಸ್ಟ್ ಕಂಡ್ರು ಅದಕ್ಕೆ ಅವ್ರ ಜೊತೆ ಮಾತಾಡಿದೆ, ಇಲ್ಲ ನಿನ್ನ ಜೊತೆ ಮಾತಾಡ್ತಿದ್ದೆ ಅಮ್ಮ, ಯಾವತ್ತಾದರೂ ನಿನ್ನನ್ನು ನಾನು ಅಸಡ್ಡೆ ಮಾಡ್ತೀನಿ, ನಿನ್ನ ಮಗ ಅಮ್ಮ ನಾನು ಅಂತ ಹೇಳಿ ಅಪ್ಕೊಂಡು ಸಮಾಧಾನ ಮಾಡ್ತಾರೆ. ನಂತರ ಸಾವಿತ್ರಿ ಅವರು ಅವಳು ಏನಾದರೂ ನನ್ನ ಮನೇನ ನನ್ನ ಮಗನ ನನ್ನಿಂದ ದೂರ ಮಾಡೋಕೆ ಟ್ರೈ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಕೆಂಡ ಕಾರ್ತಿದ್ದಾರೆ. ನಂತರ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.